ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಬ್ರಹ್ಮಗಂಟು ಕತೆಯ ಮುಂದಿನ ಸಂಚಿಕೆಯನ್ನು ಶುರು ಮಾಡೋಣ. ದಿನಗಳು ಯಾರ ಅಪ್ಪಣೆ ಇಲ್ಲದೆ ಸರಿಯುತ್ತಿದ್ದವು. ಅಧೀರ ಮೃತ್ಯುಂಜಯ್ ಇಬ್ಬರೂ ಮದುವೆಯಾಗಿ ವಾರಗಳ ಮೇಲೆಯಾಗಿತ್ತು. ಅಧೀರ ಎಷ್ಟೇ ಗಟ್ಟಿ ಹುಡುಗಿ ಆಗಿದ್ದರೂ ಅವನ ಎದುರಿಗೆ ಮಾತ್ರ ಭಯ ಇರುವಂತೆ ನಟನೆ ಮಾಡುತ್ತಿದ್ದಳು. ಮೃತ್ಯುಂಜಯ ಕೂಡ ಒಂದು ದಿನವೂ ಇವಳು ನನ್ನ ಹೆಂಡತಿ, ಇವಳಿಗೆ ಮೂರು ಗಂಟು ಹಾಕಿ ಮದುವೆ ಎಂಬ ಬಂಧನದಲ್ಲಿ ಬಂಧಿಸಿ ಇಲ್ಲಿಗೆ ಕರೆದುಕೊಂಡು ಬಂದಿದ್ದೀನಿ ಎಂದು ಯೋಚಿಸಿರಲಿಲ್ಲ. ಕೆಲವೊಮ್ಮೆ ಬೆಳಿಗ್ಗೆ ಆಫೀಸ್ಗೆ ಹೋದರೆ ಸಂಜೆ ಎಷ್ಟೊತ್ತಿಗೋ ಬರುತ್ತಿದ್ದ. ಶಿವಯ್ಯ ಮಾತ್ರ ಇವನಿಗೆ ಮುತ್ತಿನಂಥ ಹುಡುಗಿಯನ್ನು ತಂದು ಮದುವೆ ಮಾಡಿ ಬಹಳ ದೊಡ್ಡ ತಪ್ಪು ಮಾಡಿದೆ ಎಂದು ಯೋಚಿಸುತ್ತಿದ್ದರು. ಆದರೆ ಅಧೀರ ಮಾತ್ರ ಮನೆಯಲ್ಲಿ ಎಂದಿಗೂ ಅದೇ ಮಾಸದ ನಗುವಿನಿಂದ ಇರುತ್ತಿದ್ದಳು. ಭಾಗ್ಯಮ್ಮನಿಗೆ ಅಡುಗೆಗೆ ಸಹಾಯ ಮಾಡುವುದು, ಭಾಗ್ಯಮ್ಮ ಬೇಡ ಎಂದರೂ ಮನೆ ಕೆಲಸ ಮಾಡುವುದು, ತನ್ನ ಅತ್ತೆ ಮಾವನ ಬೇಕು ಬೇಡಗಳನ್ನು ನೋಡಿಕೊಳ್ಳುವುದು, ಹೀಗೆ ಒಂದಿಲ್ಲೊಂದು ಕೆಲಸ ಹುಡುಕಿ ತನ್ನನ್ನು ಯಾವಾಗಲೂ ಕೆಲಸದಲ್ಲಿ ತೊಡಗಿಸಿಕೊಳ್ಳುತ್ತಿದ್ದಳು. ಅಂದು ರಾತ್ರಿ ಶಿವಯ್ಯ ಮಲಗದೆ ಮಗನಿಗಾಗಿ ಕಾಯುತ್ತಿದ್ದರು. ರಾತ್ರಿ ಹನ್ನೊಂದಾದರೂ ಮೃತ್ಯುಂಜಯ ಇನ್ನೂ ಮನೆಗೆ ಬಂದಿರಲಿಲ್ಲ. ಮಾವ, ಅವರಿನ್ನೂ ಬಂದಿಲ್ಲ, ನೀವು ಹೋಗಿ ಮಲಗಿ, ಬೆಳಗ್ಗೆ ಮಾತಾಡಿದ್ರಾಯ್ತು ಎಂದು ಅಧೀರ ಹೇಳಿದರೂ ಕೂಡ ಕೇಳದೆ, ಇಲ್ಲ, ಇವತ್ತೆಷ್ಟೊತ್ತಾದರೂ ಆಗಲಿ ಅವನ ಜೊತೆ ಮಾತಾಡೇ ಹೋಗುತ್ತೇನೆ ಎಂದು ಹೇಳುತ್ತಾ ಮಗನಿಗಾಗಿ ಕಾಯುತ್ತಾ ಅಲ್ಲಿಯೇ ಕುಳಿತರು. ಹನ್ನೊಂದುವರೆಗೆ ಮೃತ್ಯುಂಜಯ ಮನೆಗೆ ಬಂದಿದ್ದನು. ಅಪ್ಪ, ನೀವಿನ್ನೂ ಮಲಗಿಲ್ವಾ? ಯಾಕೆ ಕೂತಿದ್ದೀರಾ? ಸೋಫಾ ಮೇಲೆ ತಂದೆ ಕುಳಿತಿರುವುದನ್ನು ನೋಡಿ ಕೇಳುತ್ತಾ ಒಳಗೆ ಬಂದನು. ಮೊದಲು ಊಟ ಮಾಡು, ಆಮೇಲೆ ಹೇಳ್ತೀನಿ ಎಂದರು ಗಂಭೀರವಾಗಿಯೇ. ಅವರ ಮಾತಿಗೆ ಮತ್ತೇನು ಮಾತಾಡದೆ ಫ್ರೆಶ್ ಆಗಿ ಬಂದು ಅಧೀರ ಬಡಿಸಿದ ಊಟ ಮಾಡಿ ಹ್ಯಾಂಡ್ ಟವಲ್ನಿಂದ ಕೈ ಒರೆಸಿಕೊಳ್ಳುತ್ತಾ ತಂದೆಯ ಬಳಿಗೆ ಬಂದು ಕುಳಿತನು. ಅಧೀರ ಡೈನಿಂಗ್ ಟೇಬಲ್ ಸ್ವಚ್ಛ ಮಾಡುತ್ತಿದ್ದಳು.
ಅಪ್ಪ, ಏನು ಹೇಳಿ ಎಂದನು. ನಾನೇನು ಹೇಳೋದು ಮೃತ್ಯು, ನೀನು ಹೇಳಬೇಕು. ನಿಮ್ಮ ಮದುವೆ ಆಗಿ ಎಷ್ಟು ದಿನ ಆಯಿತು? ಒಂದೇ ಒಂದು ದಿನ ಆದರೂ ಅವಳನ್ನು ಹೆಂಡತಿ ಥರ ನಡ್ಸ್ಕೊಂಡಿದ್ದೀಯಾ? ಮೂರು ಹೊತ್ತು ಈ ಮನೆ ಕೆಲಸ ಮಾಡಿಕೊಂಡು ನಮ್ಗಳ ಸೇವೆ ಮಾಡೋದಕ್ಕ ಅವಳನ್ನು ಮದುವೆ ಆಗಿದ್ದು ನೀನು? ಅವಳಿಗೂ ಗಂಡ, ಮನೆ, ಸಂಸಾರ ಅನ್ನೋ ಆಸೆ ಕನಸುಗಳು ಇರುತ್ತಲ್ವಾ? ಅದ್ರ ಬಗ್ಗೆ ಯಾವತ್ತಾದರೂ ಯೋಚನೆ ಮಾಡಿದ್ದೀಯಾ? ಕೋಪದಲ್ಲಿಯೇ ಕೇಳಿದರು. ಅಪ್ಪ, ಬಲವಂತದಿಂದ ಮದುವೆ ಮಾಡಿಸ್ಬೋದಷ್ಟೆ, ಆದರೆ ಪ್ರೀತಿ ಹುಟ್ಟಲ್ಲ. ನಾನು ಇರೋದೇ ಹೀಗೆ ಅಂತ ಗೊತ್ತಿದ್ದು ಗೊತ್ತಿದ್ದು ಮದುವೆ ಆಗಿದ್ದು ಇವಳೇ ತಾನೆ. ಮತ್ತೆ ಈಗ ನನ್ನ ಜೊತೆ ಇರೋಕೆ ಕಷ್ಟ ಆಗ್ತಾ ಇದೆ ಅಂದರೆ ಅದು ನನ್ನ ತಪ್ಪಲ್ಲ. ನಿಜ ಹೇಳ್ತೀನಿ ಕೇಳಿ, ಅವಳು ಯಾವತ್ತಿಗೂ ಈ ಮನೆ ಕೆಲಸದವಳಾಗೇ ಇರ್ತಾಳೆ ವಿನಃ ನನ್ನ ಹೆಂಡತಿಯಾಗಿ ಅಲ್ಲ. ನನ್ನ ಮನಸ್ಸಲ್ಲಿ ಅವಳ ಬಗ್ಗೆ ಪ್ರೀತಿ ಮೂಡೋಕೆ ಸಾಧ್ಯನೇ ಇಲ್ಲ ಎಂದು ಕಟುವಾಗಿಯೇ ನುಡಿದನು. ಅವನ ಕಟುವಾದ ಮಾತಿನಿಂದ ಅಧೀರ ಮನಸ್ಸು ಮುದುಡಿತು. ಇದು ತನ್ನ ಮನೆ, ತಾನು ಈ ಮನೆ ಸೊಸೆ, ಇನ್ಮೇಲಿಂದ ಈ ಮನೆ ಹಾಗೂ ಮನೆಯವರ ಜವಾಬ್ದಾರಿ ನನ್ನದೇ ಎನ್ನುವ ಕಾರಣದಿಂದ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದಳು. ಆದರೆ ತನ್ನನ್ನು ಮನೆ ಕೆಲಸದವರಿಗೆ ಹೋಲಿಕೆ ಮಾಡಿದ್ದು ಅವಳ ಮನಸ್ಸಿಗೆ ತುಂಬ ನೋವುಂಟು ಮಾಡಿತ್ತು. ಆದರೆ ಗುಡ್ ಥಿಂಗ್ಸ್ ಟೇಕ್ ಟೈಮ್ ಅನ್ನೋ ಮಾತನ್ನು ಅವಳು ಜಾಸ್ತಿ ನಂಬುತ್ತಿದ್ದರಿಂದ ತನಗೆ ತಾನೇ ಸಮಾಧಾನ ತಂದುಕೊಂಡಳು. ಮಗನ ಮಾತಿನಿಂದ ಶಿವಯ್ಯ ಅವರಿಗೂ ನೋವಾಗಿತ್ತು. ನನ್ನ ಮಗ ಕೋಪಿಷ್ಟ, ಮುಂಗೋಪಿ, ಹಠಮಾರಿ ಅನ್ನೋದು ಗೊತ್ತಿತ್ತು, ಆದರೆ ಹೃದಯನೇ ಇಲ್ಲದವನು ಅಂತ ಗೊತ್ತಿರಲಿಲ್ಲ. ಮದುವೆ ಒಂದಾದರೆ ಎಲ್ಲ ಸರಿ ಹೋಗುತ್ತೆ, ನಿಧಾನವಾಗಿ ಆದರೂ ನೀನು ಸರಿ ಹೋಗ್ತೀಯಾ ಅಂತ ಅಂದ್ಕೊಂಡೆ ನೋಡು, ಅದು ನಂದೇ ತಪ್ಪು. ನೀನು ಅಂದ್ಕೊಂಡಿರ್ಬೋದು ಅಮ್ಮನ ಆಸೆಯಂತೆ ಹೇಗೂ ಮದುವೆ ಆಯಿತು, ಈಗವರು ಖುಷಿಯಾಗಿರ್ತಾರೆ ಅಂತ. ಆದರೆ ಅವಳು ಹುಷಾರ್ ಇಲ್ಲದೆ ಹಾಸಿಗೆ ಹಿಡಿದಿದ್ದರೂ ಸಹ ಬುದ್ಧಿ ಸರಿಯಾಗಿ ಕೆಲಸ ಮಾಡುತ್ತೆ ಕಣೋ. ನೀನು ಅವಳು ಹೇಗಿದ್ದೀರಾ ಅನ್ನೋದನ್ನೆಲ್ಲ ನೋಡಿ ಕೆಲವೊಮ್ಮೆ ಬೇರೆಯವರಿಂದ ತಿಳ್ಕೊಂಡು ಪ್ರತಿದಿನ ಕೊರಗ್ತಾ ಇದ್ದಾಳೆ ಅನ್ನೋದು ನನಗಷ್ಟೇ ಗೊತ್ತು. ಒಂದು ಹೇಳ್ತೀನಿ ಕೇಳು ಮೃತ್ಯು, ನಿನ್ನೀ ಹಠದಿಂದ ಅವಳಿಗೇನಾದರೂ ಆದರೆ ನಾನು ಮಾತ್ರ ಸುಮ್ಮನೆ ಇರಲ್ಲ ಎಂದು ಅವನಿಗೆ ಎಚ್ಚರಿಕೆ ಕೊಡುವ ರೀತಿಯಲ್ಲಿ ಹೇಳಿದರು ಶಿವಯ್ಯ. ಈ ರೀತಿ ಎಮೋಷ್ನಲ್ ಆಗಿ ಹೇಳಿದರಷ್ಟೇ ಅವನನ್ನು ಬಗ್ಗಿಸಲು ಸಾಧ್ಯ ಎಂದು ಗೊತ್ತಿದ್ದರಿಂದ ಹಾಗೆ ಹೇಳಿದರು. ಅಪ್ಪನ ಮಾತಿನಿಂದ ಸೊಂಟದ ಮೇಲೆ ಕೈ ಇಟ್ಟುಕೊಂಡು ನಿಟ್ಟುಸಿರು ಬಿಟ್ಟಿದ್ದ. ಸರಿ, ಈಗೇನು ಇವಳನ್ನು ಹೊರಗೆ ಕರ್ಕೊಂಡು ಹೋಗಬೇಕು ತಾನೆ? ಆಯಿತು, ಕರ್ಕೊಂಡು ಹೋಗ್ತೀನಿ, ಆದರೆ ನಾಳೆ ಒಂದೇ ದಿನ ಎಂದು ಅದಿರಾಳನ್ನೇ ದುರುಗುಟ್ಟಿ ಹೇಳಿದ. ಇವಳೇ ಅಪ್ಪನಿಗೆ ಏನೋ ಹೇಳಿ ಫಿಟ್ಟಿಂಗ್ ಇಟ್ಟಿದ್ದಾಳೆ ಎಂದು ಮನದಲ್ಲೇ ಅವಳಿಗೆ ಬೈದುಕೊಂಡನು.
ಸರಿ, ಮತ್ತೆ ಕಾರಣಗಳನ್ನು ಹೇಳ್ದೆ ನಾಳೆ ಆಫೀಸ್ಗೆ ರಜೆ ಹಾಕು, ಅದೆಷ್ಟೇ ಆಫೀಸ್ ಕೆಲಸ ಇದ್ದರೂ ಸರಿ. ನಾಳೆ ಹೇಗೂ ಶುಕ್ರವಾರ ಆಗಿದೆ, ಬೆಳಿಗ್ಗೆ ಬೇಗ ರೆಡಿಯಾಗಿ ನೀವಿಬ್ಬರು ದೇವಸ್ಥಾನಕ್ಕೆ ಹೋಗಿ ಬನ್ನಿ ಎಂದು ಹೇಳಿದವರು ಅಲ್ಲಿ ನಿಲ್ಲದೆ ಹೊರಟರು. ಅಲ್ಲೇ ಇದ್ದರೆ ಮಗ ಮತ್ತೆ ಏನಾದರೂ ಹೇಳಿ ತನ್ನನ್ನು ಸಮಾಧಾನ ಮಾಡುತ್ತಾನೆ ಎನ್ನುವ ಆಲೋಚನೆ ಅವರದು. ಅಧೀರಾಳನ್ನೇ ಕೋಪದಲ್ಲಿ ನೋಡಿಕೊಂಡು ಕೈಯಲ್ಲಿ ಹಿಡಿದಿದ್ದ ಹ್ಯಾಂಡ್ ಟವಲ್ ಕೋಪದಲ್ಲಿ ಬಿಸಾಡಿ ರೂಮಿಗೆ ಹೊರಟನು. ಕೊನೆಯಲ್ಲಿ ಅವನು ತನ್ನನ್ನು ಹಾಗೆ ನೋಡಿಕೊಂಡು ಹೋಗಿದ್ದನ್ನು ನೋಡಿದ ಅಧೀರ, ಈ ಎಸ್ ಎಮ್ ಎಸ್ಗೆ ಏನಾಯಿತು? ನನ್ನ ಕಡೆ ಆ ಥರ ಕೋಪದಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ದಾನಲ್ಲ, ಮಾವನಿಗೆ ನಾನೇ ಏನಾದರೂ ಹೇಳ್ಕೊಟ್ಟಿದ್ದೇನೆ ಎಂದ್ಕೊಂಡ ಹೇಗೆ? ನನ್ನೆದುರಿಗೆ ಇವತ್ತೇನಾದರೂ ಜಗಳ ಮಾಡಲಿ, ಸರಿಯಾಗಿದೆ ಅವನಿಗೆ ಎಂದು ಮನದಲ್ಲಿಯೇ ಹೇಳಿಕೊಂಡು ತಾನೂ ಕೂಡ ಕೋಣೆಗೆ ಹೋದಳು. ಅವಳು ಒಳಬರುವುದನ್ನೇ ಕಾಯುತ್ತಿದ್ದವನು ಅವಳು ಒಳ ಬರುತ್ತಿದ್ದ ಹಾಗೆ ಬಾಗಿಲನ್ನು ದಡಾರೆಂದು ಹಾಕಿ ಅವಳ ಕೈ ಹಿಡಿದು ಹತ್ತಿರಕ್ಕೆ ಎಳೆದುಕೊಂಡವನು, ಏನೇ ನನ್ನ ಹತ್ರ ಮಾತಾಡೋಕೆ ಆಗಲ್ಲ ಅಂತ ಅಪ್ಪನಿಗೆ ಫಿಟ್ಟಿಂಗ್ ಇಟ್ಟಿದ್ದೀಯಾ? ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಒಬ್ಬಳೇ ಹೋಗೋಕ್ಕೇನು ರೋಗ ನಿಂಗೆ? ನಿನ್ನ ಅಸಿಸ್ಟೆಂಟ್ ಥರ ನಾನು ನಿನ್ನಿಂದ ಬರಬೇಕಾ? ನಾಳೆ ಎಲ್ಲಿಗೂ ಹೋಗೋದು ಬೇಡ ಅಂತ ಅಪ್ಪನ ಹತ್ರ ನೀನೇ ಹೇಳು ಎಂದನು ಕೋಪದಲ್ಲಿ. ಮಾವನ ಹತ್ರ ನಾನು ಯಾಕೆ ನಿಮ್ಮ ಬಗ್ಗೆ ಫಿಟ್ಟಿಂಗ್ ಇಡಲಿ? ಅಷ್ಟಕ್ಕೂ ಅವರು ನಿಮ್ಮ ಹತ್ರ ಈ ವಿಷಯ ಮಾತಾಡ್ತಾರೆ ಅನ್ನೋದೇ ಗೊತ್ತಿರಲಿಲ್ಲ ಎಂದು ಹೇಳಿ ಅವನಿಂದ ತನ್ನ ಕೈ ಬಿಡಿಸಿಕೊಂಡು, ಮಾವಂಗೆ ನಾನೇನು ಹೇಳಲಿ? ದೇವಸ್ಥಾನಕ್ಕೆ ಬರೋಕೆ ನಿಮ್ಗಿಷ್ಟ ಇಲ್ಲ ತಾನೆ, ನೀವೇ ಹೋಗಿ ಹೇಳಿ, ನಾನಂತೂ ಹೇಳಲ್ಲ ಎಂದು ಮೊದಲ ಬಾರಿ ಅವನ ಎದುರು ಏರುಧ್ವನಿಯಲ್ಲಿ ಮಾತಾಡಿದಳು ಅಧೀರ. ಏಯ್ ಈಡಿಯಟ್, ಏನೇ ಅಪ್ಪ ನಿನ್ನ ಹಿಂದೆ ಇದ್ದಾರೆ ಅಂತ ನನ್ನ ಮುಂದೆನೇ ನಿಂತು ಮಾತಾಡೋಷ್ಟು ಧೈರ್ಯ ಬಂತಾ ಎಂದು ಹಲ್ಲು ಕಡಿದು ಕೇಳಿದನು. ಆಗ ಕೂಡಲೇ ತನ್ನ ಮುಖಭಾವವನ್ನು ಬದಲಾಯಿಸಿಕೊಂಡು ಪಾಪದವಳ ಹಾಗೆ ಮುಖ ಮಾಡಿದವಳು, ಅಯ್ಯೋ ಇಲ್ಲ ಸರ್, ಸಾರಿ, ಇನ್ನೊಂದು ಸಾರಿ ಹೀಗೆ ಮಾತಾಡಲ್ಲ ಎಂದು ಹೇಳಿ ಮತ್ತೆ ಅವನ ಮುಖ ನೋಡದೆ ಅವನ ಉತ್ತರಕ್ಕೂ ಕಾಯದೆ ಮುಸುಕೊದ್ದು ಮಲಗಿದಳು. ನೀನು ನಾನು ಅಂದ್ಕೊಂಡಷ್ಟು ಪಾಪದಳಂತೂ ಅಲ್ಲ ಕಣೆ, ಅದಂತೂ ಸತ್ಯ. ನನ್ನ ಮುಂದೆ ಇರೋದಕ್ಕೂ ಬೇರೆಯವ್ರ ಮುಂದೆ ಇರೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಆದಷ್ಟು ಬೇಗ ಕಂಡುಹಿಡಿತೀನಿ ಎಂದು ಮಲಗಿದ್ದವಳ ಕಡೆಯೇ ನೋಡಿಕೊಂಡು ತನ್ನಲ್ಲೇ ಹೇಳಿಕೊಂಡನು.
ಮರುದಿನ ಬೆಳಿಗ್ಗೆ ಮೃತ್ಯುಂಜಯ ಮೊದಲೇ ರೆಡಿಯಾಗಿ ಬಂದು ಸೋಫಾ ಮೇಲೆ ಕುಳಿತಿದ್ದನು. ಈಗಲೂ ಅವನಿಗೆ ಅಧೀರಾ ಜೊತೆ ದೇವಸ್ಥಾನಕ್ಕೆ ಹೋಗಲು ಇಷ್ಟ ಇಲ್ಲ. ಶಿವಯ್ಯ ಅವರು ಅಷ್ಟು ಸ್ಟ್ರಿಕ್ಟಾಗಿ ಹೇಳಿದ ಮೇಲೆ ಮತ್ತೆ ಅವರ ಜೊತೆ ಹೋಗುವುದಿಲ್ಲ ಎಂದು ಹೇಳಲು ಆಗದೆ ತಯಾರಾಗಿ ಕುಳಿತಿದ್ದನು. ತಾನು ತಯಾರಾಗಿ ಬಂದ ಅರ್ಧ ಗಂಟೆಗೆ ಮೆಟ್ಟಿಲು ಇಳಿದು ಬರುವವಳನ್ನೇ ರೆಪ್ಪೆ ಬಡಿಯದೆ ನೋಡುವಂತಾಯಿತು ಮೃತ್ಯುಂಜಯನಿಗೆ. ಅಧೀರಾ ಇಂದು ಕೆಂಪು ಬಣ್ಣದ ಫ್ಯಾನ್ಸಿ ಸೀರೆ ಉಟ್ಟು ಮೆಟ್ಟಿಲು ಇಳಿದು ಬರುತ್ತಿದ್ದರೆ ಬಹಳ ಸುಂದರವಾಗಿ ಕಾಣುತ್ತಿದ್ದಳು. ಮೃತ್ಯುಂಜಯ ಕೂಡ ಇಂದು ರೇಷ್ಮೆ ಜುಬ್ಬ ಪೈಜಾಮ ಹಾಕಿದ್ದರಿಂದ ಅವನು ಕೂಡ ಸುಂದರವಾಗಿ ಕಾಣುತ್ತಿದ್ದ. ಅಧೀರಾ ಅವನ ಮೇಲಿನ ಕಣ್ಣು ಕೀಳದೆ ಅವನನ್ನೇ ನೋಡಿಕೊಂಡು ಬರುತ್ತಿದ್ದಳು. ಆಹಾ, ಇಷ್ಟು ದಿನದಲ್ಲಿ ಒಂದೇ ಒಂದಿನವೂ ನನ್ನನ್ನು ಹೀಗೆ ನೋಡಿರಲಿಲ್ಲ, ಇವತ್ತು ಹೇಗೆ ನೋಡ್ತಿದ್ದಾನೆ ನೋಡು. ರಾತ್ರಿ ದೇವಸ್ಥಾನಕ್ಕೆ ಹೋಗೋದು ಬೇಡ ಅಂತ ಹೇಳು ಎಂದವನು ಈಗ ನನ್ನನ್ನೇ ಹೀಗೆ ತಿನ್ನೋ ಹಾಗೆ ನೋಡ್ತಾ ಇದ್ದಾನೆ ಎಂದು ಮನಸ್ಸಿನಲ್ಲಿ ಅವನನ್ನೇ ಬೈದುಕೊಂಡು ಅವನ ಬಳಿಗೆ ಬಂದಳು. ಅಮ್ಮ ಅಧೀರಾ, ಮನೆಯಲ್ಲಿ ಅವಸರ ಏನೂ ಇಲ್ಲ, ಇಬ್ಬರೂ ಇವತ್ತು ಸಂಜೆ ತನಕ ಸುತ್ತಾಡ್ಬನ್ನಿ ಎಂದರು ಶಿವಯ್ಯ. ಅವಳು ಸರಿ ಮಾವ ಎಂದರೆ, ಸಂಜೆ ತನಕ ಸುತ್ತಾಡಬೇಕಾ, ಮಾಡ್ತೀನಿ ಬಾ ನಿನಗೆ ಎಂದು ಮನದಲ್ಲೇ ಹೇಳಿಕೊಂಡು ಕಾರ್ಕಿ ಹಿಡಿದು ಮುಂದೆ ಹೋದನು. ಸರ್, ನಾನು ಎಲ್ಲಿ ಕೂತ್ಕೋಬೇಕು? ವಿಧೇಯ ವಿದ್ಯಾರ್ಥಿ ಥರ ಕೇಳಿದಳು. ಅವಳ ಕಡೆ ಒಂದು ಖಡಕ್ ಲುಕ್ ಕೊಟ್ಟವನು, ಇಷ್ಟೊಂದೆಲ್ಲ ಓವರ್ ಆ್ಯಕ್ಟಿಂಗ್ ಬೇಡ, ಬಂದು ಮುಂದೆ ಕೂತ್ಕೋ ಎಂದಾಗ ಮುಂದಿನ ಸೀಟಿನ ಡೋರ್ ತೆಗೆದು ಕುಳಿತಳು. ಅವಳು ಕುಳಿತುಕೊಂಡದ್ದೇ ತಡ, ಗಾಳಿಗಿಂತ ವೇಗವಾಗಿ ಕಾರು ಚಲಾಯಿಸಿ ಅವಳು ಯಾವ ದೇವಸ್ಥಾನ ಎಂದು ಹೇಳದೆಯೇ ಒಂದು ದೇವಸ್ಥಾನದ ಬಳಿ ಕಾರು ತಂದು ನಿಲ್ಲಿಸಿದನು. ಅವಳು ಇಳಿಯದೆ ದೇವಸ್ಥಾನವನ್ನು ನೋಡುತ್ತಿರುವುದನ್ನು ನೋಡಿ, ಇಳಿಯ ಕೆಳಗೆ ಎಂದನು. ಅವಳು ಕೆಳಗಿಳಿದ ಮೇಲೆ ತಾನೂ ಕೂಡ ಕಾರಿನಿಂದ ಇಳಿದು ಬಂದವನು ಎರಡು ಹೆಜ್ಜೆ ಇರಿಸಿದನಷ್ಟೆ. ಫೋನ್ ತೆಗೆದು, ಹೆಲೋ, ಏನು ಹೌದಾ, ಎಮರ್ಜೆನ್ಸಿನಾ, ನಾನು ಈಗಲೇ ಬರಬೇಕಾ, ಸರಿ ಸರಿ ಈಗಲೇ ಬಂದೆ ಎಂದವನು, ನೀನು ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗು, ನನಗೆ ಎಮರ್ಜೆನ್ಸಿ ಕೆಲಸ ಇದೆ, ಅಪ್ಪ ಕೇಳಿದ್ರೆ ಪೂಜೆ ಆದಮೇಲೆ ಎಮರ್ಜೆನ್ಸಿ ಕೆಲಸ ಇದೆ ಅಂತ ಹೋದೆ ಎಂದು ಹೇಳು ಎಂದು ಹೇಳಿದವನು ಅಲ್ಲಿ ನಿಲ್ಲದೆ ಕಾರೇರಿ ಹೊರಟೇ ಹೋದನು. ಫೋನ್ ರಿಂಗ್ ಆಗಿದ್ದೇ ಕೇಳಿಸ್ಲಿಲ್ಲ, ಆದರೂ ಫೋನ್ ಬಂದಿದೆ ಅನ್ನೋ ಹಾಗೆ ಯಾಕೆ ನಾಟಕ ಮಾಡ್ದ? ಇವತ್ತು ನನ್ನಿಂದ ತಪ್ಪಿಸ್ಕೊಳ್ಳೋ ನಾಟಕ ಇರಬೇಕು, ಹೇಗಾದರೂ ಹಾಳಾಗೋಗ್ಲಿ, ಹೇಗಿದ್ರೂ ಬಂದಿದ್ದೀನಿ, ಪೂಜೆ ಮುಗಿಸ್ಕೊಂಡು ಮನೆಗೆ ಹೋದ್ರಾಯ್ತು ಎಂದು ಯೋಚಿಸುತ್ತಾ ದೇವಸ್ಥಾನದ ಒಳಗೆ ಹೋದಳು.
ಇವತ್ತು ದೇವಸ್ಥಾನದಲ್ಲಿ ಹಾಗೆ ಬಿಟ್ಟು ಬಂದಿದ್ದಕ್ಕೆ ಖಂಡಿತ ನನ್ನ ಮೇಲೆ ಕೋಪ ಮಾಡ್ಕೊಂಡಿರ್ತಾಳೆ. ಕೈಯಲ್ಲಿ ದುಡ್ಡಿಲ್ಲದೆ ಅಲ್ಲಿಂದ ಮನೆವರೆಗೂ ನಡ್ಕೊಂಡು ಬಂದಿರ್ತಾಳೆ. ನೆಕ್ಸ್ಟ್ ಟೈಮ್ ನಾನಾಗಿ ನಾನೇ ಹೊರಗೋಗೋಣ ಬಾ ಅಂದರೂ ಪಕ್ಕಾ ನನ್ನ ಜೊತೆ ಬರಲ್ಲ. ಅವಳೇ ಬರಲ್ಲ ಅಂದಮೇಲೆ ಅಪ್ಪ ಹೇಳಿದ್ರೂ ತಲೆ ಕೆಡಿಸ್ಕೊಳ್ಳೋ ಅಗತ್ಯನೇ ಇಲ್ಲ ಎಂದು ತನ್ನಲ್ಲೇ ಹೇಳಿಕೊಂಡು ಮನೆಗೆ ಬಂದವನಿಗೆ ತನ್ನ ಅಪ್ಪನ ಜೊತೆ ನಗುತ್ತಾ ಮಾತನಾಡುತ್ತಿರುವವಳನ್ನು ನೋಡಿ ಅವನ ಯೋಚನೆಯೆಲ್ಲ ತಲೆ ಕೆಳಗಾಯಿತು. ಮೃತ್ಯು, ಏನೋ ಎಮರ್ಜೆನ್ಸಿ ಕೆಲಸ ಬಂತಂತೆ ಅಧೀರ ಹೇಳಿದ್ಲು, ಏನು ತೊಂದರೆ ಇಲ್ಲ ಅಲ್ವಾ ಎಂದರು ಶಿವಯ್ಯ. ಏನಿಲ್ಲ ಅಪ್ಪ, ಸಡನ್ಲಿ ಒಂದು ಆಫೀಸ್ ವರ್ಕ್ ಬಂದಿತ್ತು, ಅದಕ್ಕೆ ಹೋಗಿದ್ದೆ ಎಂದವನು ರೂಮ್ ಕಡೆ ನಡೆದನು. ಅಧೀರ ಕೂಡ ಅವನ ಹಿಂದೆ ಕೋಣೆಗೆ ಬರುತ್ತಿದ್ದ ಹಾಗೆ, ನೀನು ನನ್ನ ಜೊತೆ ಬರುವಾಗ ದುಡ್ಡು ತಂದಿರಲಿಲ್ಲ ಅಲ್ವಾ, ಮತ್ತೆ ಅಲ್ಲಿಂದ ಮನೆಗೆ ಹೇಗೆ ಬಂದೆ ಎಂದು ದುರುಗುಟ್ಟುತ್ತಲೇ ಕೇಳಿದ. ಹೇಗೋ ಬಂದೆ ಬಿಡಿ ಸರ್, ನಿಮಗಿರೋ ಆಫೀಸ್ ಟೆನ್ಷನ್ ಮಧ್ಯ ಇದನ್ನೂ ಕೂಡ ಹೇಳಿ ನಿಮಗೆ ಮತ್ತಷ್ಟು ಟೆನ್ಷನ್ ಕೊಡೋಕೆ ನನಗೆ ಇಷ್ಟ ಇಲ್ಲ ಎಂದು ಬಾರದ ಕಣ್ಣೀರನ್ನು ಒರೆಸಿಕೊಂಡರೆ ಕಣ್ಣು ಕಿರಿದಾಗಿಸಿಕೊಂಡು ಅವಳನ್ನೇ ನೋಡಿದ. ಸಾಕು ನಿಲ್ಸೆ ನಿನ್ನ ಡ್ರಾಮಾನ, ಹೋಗಲಿ ನಮ್ಮಪ್ಪನ ಹತ್ರ ಚಾಡಿ ಆದರೂ ಹೇಳಿರ್ತೀಯ ಅಂದ್ಕೊಂಡೆ, ನೀನು ನೋಡಿದರೆ ಏನೂ ಹೇಳಿಲ್ಲ ಯಾಕೆ ಎಂದನು. ನೀವು ತಿಳ್ಕೊಂಡಿರೋ ಅಂಥ ಹುಡುಗಿಯಲ್ಲ ನಾನು ಎಂದು ಮುಖ ಊದಿಸಿ ಹೇಳಿದರೆ, ಅದಂತೂ ನಿಜ ಬಿಡು ಎಂದು ಗೊಣಗಿದವನು ಬೇಗ ಹೋಗಿ ಒಂದು ಲೋಟ ಜ್ಯೂಸ್ ತಗೋಬರೆ ಎಂದು ಆರ್ಡರ್ ಮಾಡಿದಾಗ ಹತ್ತು ನಿಮಿಷದಲ್ಲಿ ತಂದುಕೊಟ್ಟಳು. ಅದನ್ನು ಅವಳ ಕೈಯಿಂದ ಪಡೆದುಕೊಳ್ಳುವ ವೇಳೆ ಕೈ ಜಾರಿ ಕೆಳಗೆ ಬೀಳಿಸಿಬಿಟ್ಟನು. ಜ್ಯೂಸ್ ಚೆಲ್ಲುವುದರ ಜೊತೆಗೆ ಗ್ಲಾಸ್ ಕೂಡ ಒಡೆದು ಹೋಗಿತ್ತು. ಓ ಶಿಟ್, ಜ್ಯೂಸ್ ಎಲ್ಲ ಚೆಲ್ಲೋಯ್ತು, ಬೇಗ ಕ್ಲೀನ್ ಮಾಡು, ರೂಮ್ ಗಲೀಜಾಗಿದ್ರೆ ನಂಗೆ ಇಷ್ಟ ಆಗಲ್ಲ ಎಂದವನು ಬಾತ್ರೂಮ್ಗೆ ನಡೆದನು. ಜ್ಯೂಸ್ ಚೆಲ್ಲಿದ್ದು ಅಲ್ಲದೆ ಒಂದು ಸಾರಿ ಕೂಡ ಕೇಳದೆ ಕೆಲಸದವಳಿಗೆ ಹೇಳಿದ ರೀತಿ ಆರ್ಡರ್ ಮಾಡಿ ಹೋದವನನ್ನು ನೋಡಿ ವಿಪರೀತ ಕೋಪ ಬಂದಿತ್ತು ಅದಿರಾಳಿಗೆ. ಅದೆಷ್ಟಾಡ್ತೀಯೋ ಆಡು, ಒಂದಿನ ಸರಿಯಾಗಿ ನಿನ್ನ ಕೊಬ್ಬನ್ನೆಲ್ಲ ಇಳಿಸ್ತಿಲ್ಲ ಅಂದರೆ ನನ್ನ ಹೆಸರು ಅಧೀರಾನೇ ಅಲ್ಲ ಎಂದು ತನ್ನಲ್ಲೇ ಅವನಿಗೆ ಬೈದುಕೊಂಡು ಎಲ್ಲವನ್ನೂ ಕ್ಲೀನ್ ಮಾಡಿದಳು. ಮುಂದುವರಿಯುವುದು.